ಗುಂಡಾಗಿರಿ ಕಂಪ್ನಿ ಐತೆಲ್ರೀ ಅವ್ರ ಘಟ್ಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಎಲ್ಲ ಮೂರ್ತಿ ಅಂದ್ರ ಅವ್ರು ಮತ್ ಗೋಕಾಕ್ ಫಾಲ್ಸ್ ಮುರ್ತಿ ಎಲ್ಲರಿಗೂ ಬಾತೈತಿ ಅದೇನ್ ಹೇಳೋ ಅವಶ್ಯಕತೆ ಇಲ್ಲ ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಹುಕ್ಕೇರಿ ವಿದ್ಯುತ್ ಗ್ರಾಮೀಣ ಸಂಘ ಐತಲ್ರಿ ಅದು ಅದ್ ಮೂವತ್ತರಿಂದ ಮೂವತ್ತೈದು ವರ್ಷ ಬೆಳ್ಸ್ಕೊಂಡ್ ಬಂದಾರ ಅವರು ಮತ್ತೆ ಡಿ ಸಿ ಸಿ ಬ್ಯಾಂಕ್ ಐದರಿಂದ ನಲ್ವತ್ತು ವರ್ಷ ಬೆಳ್ಸ್ಕೊಂಡ್ ಬಂದಾರ ರೈತ್ರಿಗೆ ಬರೇ ಒಂದು ಫೋನ್ ಅವು ನಮ್ಮ ಟಿ ಸಿ ಸುಡಲಿ ಏನು ನಮ್ಮದ ನಂದು ಸ್ವತಃ ನಮ್ಮ ತಡದಾಗಿಂದು ಟಿ ಸಿ ಸುಟ್ಟಿತ್ತು ರೀ ಆ ಟಿ ಸಿ ಸುಟ್ಟಿದ ಸೌಕರ್ಗೊಳ್ ಒಂದು ಫೋನ್ ಹಚ್ಚುದ ಕಲೆ ಮೂರನೇ ದಿವಸಗಂದ್ರೆ ಟಿ ಸಿ ಬಂದು ಕೂತ ನಾವೆಲ್ಲ ನೀರು ಹಾಸಿದೇವ್ರಿ ಎಲ್ಲರಿಗೂ ನಾವು ಅವ್ರ ನಲ್ವತ್ತು ವರ್ಷತ ಅವ್ರ ಮಾರ್ಗದರ್ಶನ ಅವ್ರ ಆಶೀರ್ವಾದ ಎಲ್ಲ ಅವ್ರ್ ಮಾನ್ಯ ಉಮೇಶನ್ನ ಕಟ್ಟಿಯವ್ರ ಅಭಿವೃದ್ಧಿ ಕೆಲ್ಸ್ಗೊಂಡು ನೋಡಿರಿ ಮತ್ತು ಎಲ್ಲರೂ ರೈತ್ರ ಎಲ್ಲರೂ ಅವರಿಗೆ ಈಗ ಬರೋ ಇಲೆಕ್ಷನ್ದಾಗ ಅವರೆಲ್ಲರೂ ಮತ ಕೊಟ್ಟ ಅವ್ರಿಗೆಲ್ಲರೂ ಬಹುಮತ್ ಹೊರ ಬಂದಾರಲ್ರಿ ಅವ್ರ ಇನ್ನೇ ಹುಕ್ಕೇರಿ ತಾಲೂಕದ ನೋಡ್ಬಾರ್ದವ್ರ ಹಂಗೆ ಎಲ್ಲಾರು ನಮ್ ಅನ್ನವಾಣಿ ಬೆಳ್ಸೋಣ ಅವ್ರ ನಮ್ಮ ನಮ್ ರೈತರ ಅದಾರ ನಮ್ ಎಲ್ಲಾರು ನಮ್ ರೈತರ ಜೊತೆ ಅದಾರ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡ್ರಿ ಎಲ್ಲಾರಿಗೂ ಧನ್ಯವಾದ ನಮ್ ರಮೇಶ್ ಅಣ್ಣ ಜೊತೆ ಅವರಿಗೆ